Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲಾಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾವು ಇವತ್ತಿನ ದಿನ ಒಂದು ಸ್ಪೆಷಲ್ ಆಗಿರೋ ವಿಡಿಯೋ ಮಾಡ್ತಾಯಿದ್ದೀವಿ. ದಾಸವಾಳ ಗಿಡದಲ್ಲಿ ದಾಸವಾಳ ಹೂಗಳು ಅರಳಿವೆ. ಮೇಲೆ ಹಚ್ಚಿದ್ದೀವಿ. ಮೊಗ್ಗು ಎಲ್ಲ ಇರುತ್ತೆ, ಬಟ್ ಹೂ ಈ ಟೈಪ್ ಇರುತ್ತೆ. ವೈಟ್, ಸ್ವಲ್ಪ ಯೆಲ್ಲೋ, ಸ್ವಲ್ಪ ಪಿಂಕ್. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅರಳಿವೆ. ಪೂಜೆಗೆ ಈ ಹೂವು ಚೆನ್ನಾಗಿ ಕಾಣ್ತವೆ. ಒಂದೇ ಪೆಟಲ್ ಮುಡಿಸಿದ್ರೆ ಸಾಕು, ಒಂದೇ ಹೂವು ಮುಡಿಸಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಬಟ್ಟಲ ಹೂಗಳು ಅಂದರೆ ದಿನನಿತ್ಯದ ಹೂಗಳು ಅಂತ ಹೇಳ್ಬೋದು. ಎಷ್ಟು ಅರಳಿವೆ ಅಂತ ನೋಡಿ ಫ್ರೆಂಡ್ಸ್, ತುಂಬಾ ಅರಳಿವೆ. ನೋಡಿ ಫ್ರೆಂಡ್ಸ್, ನಿನ್ನೆ ರಾತ್ರಿ ಮಳೆ ಬಂತಲ್ವ, ಮಳೆ ನೀರು ಹೇಗೆ ಹೂವಲ್ಲಿ ಅರಳಿದೆ ಅಂತ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅರಳಿದೆ. ಪ್ಲೀಸ್ ನಮ್ಮ ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ನೋಡಿ, ಇದು ವೈಟ್ ಹೂ. ಹಾಗೆ ಒಂದು ಗಿಡದಲ್ಲಿ ಹಾಗೆ ಒಂದು ಬಳ್ಳಿನ ಸಿಕ್ಸಿದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅರಳಿದೆ ಅಂತ ಇದು. ಇವುಗಳನ್ನು ಈಗ ಹಾರ್ವೆಸ್ಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅರಳಿವೆ ಅಂತ. ಈ ಬಟ್ಟಲ ಹೂಗಳನ್ನು ದಿನನಿತ್ಯ ಪೂಜೆಗೆ ಬಳಸ್ಬೋದು. ನೋಡಿ, ಮೊಗ್ಗು ಅರಳ್ತಾ ಇವೆ. I mean, ಮೊಗ್ಗು ಬಿಟ್ಟಿವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ.